ನಮಸ್ತೆ, straightforward ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ straightforward. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ ವೀರೇಂದ್ರ uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಇದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇತ್ತೀಚೆಗೆ ನಮ್ಮ ದೇಶದ ಸಂಸತ್ತಿನಲ್ಲಿ ಅಂಗೀಕಾರವಾದ ಮೂರು ಕಾಯ್ದೆಗಳ ಪೈಕಿ ಭಾರತೀಯ ಸಾಕ್ಷ್ಯ ಸಂಹಿತೆ 2023 ಅತ್ಯಂತ ಪ್ರಮುಖ ಕಾಯ್ದೆ. ವೀರೇಂದ್ರ uppunda ಅವರೇ, ಈಗಾಗಲೇ ನೀವು ಎರಡು ಪ್ರಮುಖ ಹೊಸ ಕಾಯ್ದೆಗಳ ವಿವರಣೆ ಹಾಗೂ ವಿಶ್ಲೇಷಣೆ ನೀಡಿದ್ರಿ. ಇವತ್ತು ಈ ಭಾರತೀಯ ಸಾಕ್ಷ್ಯ ಸಂಹಿತೆಯ ಬಗ್ಗೆ ತಿಳಿಸಿಕೊಡೋದಾದರೆ, ಯಾಕಂದರೆ ಮೊದಲನೇದಾಗಿ ಬ್ರಿಟಿಷರ ಕಾಲದ ಯಾವ ಕಾಯ್ದೆಯ ಬದಲಿಗೆ ಈ ಹೊಸ ಸಂಹಿತೆ ಜಾರಿಗೆ ಬಂದಿದೆ, ಯಾವೆಲ್ಲ ಪ್ರಮುಖ ಕಾನೂನುಗಳು ಈ ಸಾಕ್ಷ್ಯ ಸಂಹಿತೆಯ ಮೂಲಕ ಜಾರಿಯಾಗಲಿದೆ ಹಾಗೂ ಕಾನೂನಿನಲ್ಲಿ ಏನೆಲ್ಲ ಬದಲಾವಣೆಗಳಾಗಲಿವೆ?
ನೋಡಿ, ಭಾರತೀಯ ಸಾಕ್ಷ್ಯ ದ್ವಿತೀಯ ಸಂಹಿತೆ 2023 ಇದು ಜಾರಿಗೆ ಬಂದಿರುವಂಥದ್ದು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ನ ಬದಲಿಗೆ. ಎವಿಡೆನ್ಸ್ ಆ್ಯಕ್ಟ್ ಅಂತ ಏನಿತ್ತು ಅದರ ಬದಲಿಗೆ ಈ ಹೊಸ ಕಾಯ್ದೆಯನ್ನು ಈಗ ಜಾರಿ ಮಾಡಲಾಗಿದೆ ಅನ್ನೋದು. ನೋಡಿ, ಎವಿಡೆನ್ಸ್ ಆ್ಯಕ್ಟ್ ಕೂಡ ಬ್ರಿಟಿಷರ ಕಾಲದ ಕಾಯ್ದೆ ಅದು. ಸೊ ಅದನ್ನು ಬದಲಾವಣೆ ಮಾಡುವ ಹಿಂದೆ ಹತ್ತಾರು ಉದ್ದೇಶಗಳಿವೆ. ಏನೇನು ಬದಲಾವಣೆ ಆಗಿದೆ ಅನ್ನೋದನ್ನು ನೀವು ಕೇಳಿದ್ರಿ, ಅದನ್ನು ನಾನು ಮೊದಲು ಫೋಕಸ್ ಮಾಡ್ತೀನಿ. ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟಲ್ಲಿ, ಈ ಹಿಂದೆ ಇದ್ದಂಥ ಎವಿಡೆನ್ಸ್ ಆ್ಯಕ್ಟಲ್ಲಿ ಒಟ್ಟು 167 ಸೆಕ್ಷನ್ಗಳಿದ್ವು. ಈಗ ಈ ಭಾರತೀಯ ಸಾಕ್ಷ್ಯ ಸಂಹಿತೆಯಲ್ಲಿ 170 ಸೆಕ್ಷನ್ಗಳಿವೆ. ಅಂದರೆ 3 ಸೆಕ್ಷನ್ಗಳು ಆ್ಯಡ್ ಆಗಿದೆ ಅನ್ನುವಂಥದ್ದು. ಹಾಗೆ ಹಳೆಯ 5 ಸೆಕ್ಷನ್ನ ತೆಗೆದಿದ್ದಾರೆ ಕೂಡ, ಒಟ್ಟು 23 ಪ್ರಾವಿಷನ್ಸ್ನ ಬದಲಾವಣೆ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಆಧುನಿಕ ದಿನಮಾನಕ್ಕೆ ತಕ್ಕ ಹಾಗೆ ಈ ರೀತಿಯ ಬದಲಾವಣೆಗಳನ್ನ, ಹಾಗೆ ಯಾವುದು ಅಗತ್ಯ ಇಲ್ಲವೋ ಅದನ್ನು ತೆಗೆದುಹಾಕುವ ಕೆಲಸವನ್ನು, ಹಾಗೂ ಯಾವುದು ಅಗತ್ಯ ಇದೆಯೋ ಅದನ್ನು ಸೇರಿಸುವ ಕಾರ್ಯವನ್ನು ಈ ಕಾಯ್ದೆಯ ಮೂಲಕ ಮಾಡಲಾಗಿದೆ ಅನ್ನುವಂಥದ್ದು. ಯಾವ್ಯಾವುದು ಹಾಗಾದರೆ ತೆಗೆದುಹಾಕಿರೋ ಸೆಕ್ಷನ್ಸ್ ಯಾವುದು ಅದನ್ನು ನಿಮಗೆ ಉಲ್ಲೇಖಿಸಿಬಿಡ್ತೇನೆ. ಒಂದು ಸೆಕ್ಷನ್ 3J, ಮತ್ತೊಂದು ಸೆಕ್ಷನ್ 82, ಮತ್ತೊಂದು ಸೆಕ್ಷನ್ 88, section 113 ಹಾಗೂ ಸೆಕ್ಷನ್ 166. ಇವಿಷ್ಟನ್ನು ಕೂಡ ತೆಗೆದುಹಾಕಿರುವಂಥದ್ದು. ಅದೇನೇನು ಅಂತ ನಾನು ಮುಂದಿನ ಹಂತದಲ್ಲಿ ವಿವರಿಸ್ತಾ ಹೋಗ್ತೀನಿ ಈಗಲೇ. ಇನ್ನು ಸೇರಿಸಲಾಗಿರುವಂಥ ಪ್ರಾವಿಷನ್ಸ್ ಯಾವುದು ಅಂದರೆ, ಒಂದು ಸೆಕ್ಷನ್ 61, ಇದೊಂದನ್ನೇ ಹೊಸದಾಗಿ ಸೇರಿಸಿರುವಂಥದ್ದು. ಹೊಸದಾಗಿ ಒಂದು ಸೆಕ್ಷನ್ನ ಸೇರಿಸಿದ್ದಾರೆ ಅಂದರೆ ಒಂದು, ಯಾಕಂದರೆ ನೋಡಿ 5ನ್ನು ತೆಗೆದು ಹಾಕಿದ್ದಾರೆ. ಆ ತೆಗೆದು ಹಾಕಿರುವ ಸೆಕ್ಷನ್ಗಳ ಸ್ಥಾನಕ್ಕೆ ಅದೇ ರೂಪದ್ದು ಸ್ವಲ್ಪ ಪರಿವರ್ತಿತ ರೂಪದ್ದು ಸೆಕ್ಷನ್ಗಳು ಬಂದಿವೆ ಅನ್ನುವಂಥದ್ದು. ಸೊ ಏನು ಹೇಳುತ್ತೆ ಹಾಗಾದರೆ ಈ ಸೆಕ್ಷನ್ಗಳು ಏನು ಬದಲಾವಣೆಯನ್ನು ತಂದಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ 1872 ಏನಿತ್ತು ಅದರಲ್ಲಿ ನೋಡಿ, ಯಾವುದೋ ಹೈ ಪ್ರೊಫೈಲ್ ಕೇಸಲ್ಗಳಲ್ಲಿ ಮಾತ್ರ ನೀವು ಗಮನಿಸಿದಿರಿ ಈ ಎವಿಡೆನ್ಸ್ಗಳು, ಈಗ ಡಿಜಿಟಲ್ ಎವಿಡೆನ್ಸ್ಗಳು, ವಿಡಿಯೋ ಎವಿಡೆನ್ಸ್ಗಳನ್ನ ಯಾವುದೋ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಮಾತ್ರ ಅದನ್ನು ಹೈಯರ್ ಕೋರ್ಟ್ಗಳಲ್ಲಿ ಅಲೋ ಮಾಡ್ತಿದ್ರೆ ವಿನಃ ಯಾರೋ ಜನಸಾಮಾನ್ಯ ಒಬ್ಬ ವಿಡಿಯೋ ಸಾಕ್ಷ್ಯ ತಗೊಂಡೋದ್ರೆ ಅದನ್ನು ಅವ್ರು ಕೇರೆ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ದು. ಸೊ ಆದರೆ ಇವಾಗ ಏನಾಗಿದೆ, ಈ ಕಾಯ್ದೆ ಯಾವುದೇ ಡಿಜಿಟಲ್ ಉಪಕರಣದಲ್ಲಿ ನೀಡಲಾಗುವಂಥ ಎವಿಡೆನ್ಸ್ನ, ಸಾಕ್ಷ್ಯವನ್ನು ಮಾನ್ಯ ಮಾಡಲೇಬೇಕು, ಒಪ್ಪಲೇಬೇಕು ಅನ್ನುವಂಥದ್ದನ್ನು ಕಡ್ಡಾಯ ಮಾಡ್ತಾ ಇದೆ. ಅದು ಒಂದು ಪೆನ್ ಡ್ರೈವಲ್ಲಿ ಕೊಡ್ಬೋದು, ಅಥವಾ ಮೊಬೈಲಲ್ಲಿ ಕೊಡ್ಬೋದು, ಲ್ಯಾಪ್ಟಾಪಲ್ಲಿ ಕೊಡ್ಬೋದು, ಕಂಪ್ಯೂಟ್ರಲ್ಲಿ ಕೊಡ್ಬೋದು, CDಯಲ್ಲಿ ಕೊಡ್ಬೋದು, ಯಾವುದೇ ಡಿಜಿಟಲ್ ರೂಪದಲ್ಲಿ ಕೊಡ್ಬೋದು. ನೀವು ಅದನ್ನು ಮಾನ್ಯ ಮಾಡಬೇಕು ಅನ್ನುವಂಥದ್ದನ್ನು ಈ ಕಾಯ್ದೆ ಯಾವ ಮಾದರಿಯಲ್ಲಿ ಕೊಟ್ಟರು ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದೆ. ಹಾಗೆ ಆನ್ಲೈನ್ ಮೂಲಕವೂ ಕೂಡ ಸಾಕ್ಷ್ಯವನ್ನು ನೀಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಆನ್ಲೈನಲ್ಲೂ ಕೂಡ ಒಬ್ಬ ಸಾಕ್ಷಿ ತನ್ನ ಸಾಕ್ಷ್ಯವನ್ನು ಆನ್ಲೈನ್ ಮೂಲಕ ನೀಡಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಅದರ ಜೊತೆಗೆ ಈ ಸಾಕ್ಷ್ಯವನ್ನು ನೀವು ಒಂದು SMS ರೂಪದಲ್ಲಿ ಕೊಡ್ಬೋದು, ಮೆಸೇಜ್ ರೂಪದಲ್ಲಿ ಕೊಡ್ಬೋದು, ಅಥವಾ ಕಾಲ್ ರೆಕಾರ್ಡಿಂಗ್ಗಳ ರೂಪದಲ್ಲಿ ಕೊಡ್ಬೋದು. ಅದು ವಿಡಿಯೋ ರೆಕಾರ್ಡಿಂಗ್ ಆಗಿರ್ಬೋದು, ಆಡಿಯೋ ರೆಕಾರ್ಡಿಂಗ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಮೇಲ್ಸ್, ಇಮೇಲ್ಸ್ ಅಂತ ಏನು ಹೇಳ್ತೀವಿ ಅದರ ರೂಪದಲ್ಲೂ ಕೊಡಬಹುದು. ಇವೆಲ್ಲವನ್ನೂ ಕೂಡ ಡಾಕ್ಯುಮೆಂಟ್, ದಾಖಲೆ ಅಂಥೇಳಿ ಕನ್ಸಿಡರ್ ಮಾಡಲೇಬೇಕು ಅಂತ ಈ ಕಾಯ್ದೆ ಸ್ಪಷ್ಟವಾಗಿ ಹೇಳ್ತಾ ಇದೆ ಅಂತ. ಮತ್ತು ನೋಡಿ, ಈ ಹಿಂದೆ ನಾನು ಹೇಳಿದೆ, ಈಗ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ವಿಡಿಯೋ ದಾಖಲೆಗಳನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇದ್ರು ಅಂತ. ಆದರೆ ಆ ವಿಡಿಯೋ ದಾಖಲೆಗಳನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇದ್ರು ಕೂಡ ಏನು ಮಾಡ್ತಾ ಇದ್ರು, ಫೊರೆನ್ಸಿಕ್ ಲ್ಯಾಬಿಂದ ಅದಕ್ಕೆ ಅಡ್ಮಿಸಬಿಲಿಟಿ ಬೇಕೇ ಬೇಕಿತ್ತು, ಪ್ರಮಾಣೀಕೃತ ರೂಪದಲ್ಲಿ ಮಾತ್ರ ಅದನ್ನು ಒಪ್ಕೋತಾ ಇದ್ರು. ಆದರೆ ಈಗ ಈ ಕಾಯ್ದೆಯಲ್ಲಿ ನೀವು ಅಡ್ಮಿಸಬಲ್ ಹೋಗಿ ಪ್ರಮಾಣೀಕರಿಸ್ಕೊಂಡು ಬಂದೇ ಆಮೇಲೆ ಕೊಡಬೇಕು ಅಂತ ಏನಿಲ್ಲ, ಮೊದಲು ನೀವು ಕೊಟ್ಬಿಡ್ಬೋದು ಕೋರ್ಟ್ಗೆ. ಅದರಲ್ಲಿ ಯಾವ್ಯಾವುದನ್ನು ಪ್ರಮಾಣೀಕರಿಸಲೇಬೇಕು, ಯಾವುದನ್ನು ಪ್ರಮಾಣೀಕರಿಸದೆ ಹಾಗೆ ತೆಗೆದುಕೊಳ್ಬೋದು, ಇದನ್ನೆಲ್ಲ ಯಾವಾಗ ಕಾನೂನುಗಳನ್ನ ರೂಪಿಸ್ತಾ ಹೋಗ್ತಾರಲ್ಲ, ಇದು ಈಗ ಕಾಯ್ದೆ ರೂಪದಲ್ಲಿದೆ, ಸಂಸತ್ನಲ್ಲಿ ಕಾಯ್ದೆ ರೂಪದಲ್ಲಿ ಈಗ ಅಂಗೀಕಾರ ಆಗಿದೆ. ಈ ಕಾಯ್ದೆಯ ಅಡಿಯಲ್ಲಿ ಕಾನೂನುಗಳನ್ನ ರೂಪಿಸ್ತಾ ಹೋಗ್ತಾರೆ. ಆ ಕಾನೂನುಗಳನ್ನ ರೂಪಿಸಿದಾಗ ಅಂದರೆ ಜಾರಿ ಯಾವ ರೀತಿ ಆಗುತ್ತೆ ಅಂತ ಆಗ ಹೇಳ್ತಾ ಹೋಗ್ತಾರೆ. ಯಾವುದಕ್ಕೆ ಪ್ರಮಾಣೀಕರಣ ಅಗತ್ಯ, ಯಾವುದಕ್ಕೆ ಪ್ರಮಾಣೀಕರಣ ಅಗತ್ಯ ಇಲ್ಲ ಅನ್ನೋದನ್ನು ಅಲ್ಲಿ ಉಲ್ಲೇಖಿಸ್ತಾ ಹೋಗ್ತಾರೆ ಅನ್ನುವಂಥದ್ದು. ಹಾಗೆ ಕ್ಲಾಸ್ 185 ವಿಚಾರನ ಹೇಳಿದೆ. ಏನು ಹೇಳುತ್ತೆ ಕ್ಲಾಸ್ 185? ಕ್ಲಾಸ್ 185ನ ಪ್ರಕಾರ, 185ರ ಪ್ರಕಾರ ತನಿಖಾಧಿಕಾರಿ ಸಕಾರಣ ಇದ್ದಾಗ, ಬಲವಾದ ಕಾರಣ ಇದ್ದಾಗ ಅದನ್ನು ಉಲ್ಲೇಖಿಸಿ ಆರೋಪಿಯ ಯಾವುದೇ ಡಿಜಿಟಲ್ ಉಪಕರಣವನ್ನು ಆತ ಜಪ್ತಿ ಮಾಡಬಹುದು, ತನಿಖೆಗಾಗಿ ತನ್ನ ವಶಕ್ಕೆ ತೆಗೆದುಕೊಳ್ಳಬಹುದು ಅಂಥೇಳಿ ಕ್ಲಾಸ್ 185 ಹೇಳ್ತಾ ಇದೆ. ಇದು ಬಹಳ ಡಿಬೇಟಬಲ್ ಆಗುತ್ತೆ ಮುಂದಿನ ದಿನಗಳು, ಯಾಕಂದರೆ ಪ್ರೈವೇಸಿಯ ವಿಚಾರವನ್ನು ಬಹಳಷ್ಟು ಜನ ಈಗಾಗಲೇ ಎತ್ತಿದ್ದಾರೆ. ಸೊ ಅದು ಆ ಕಾರಣಕ್ಕಾಗಿ ಡಿಬೇಟಬಲ್ ಆಗುತ್ತೆ. ಆದರೆ ನಾನು ಹೇಳಿದೆ ನಿಮಗೆ, ಅದೇ ಕಾರಣಕ್ಕಾಗಿ ಹೇಳಿದೆ, ಯಾವ ಕಾನೂನುಗಳನ್ನ ರೂಪಿಸ್ತಾರೆ, ಇದರ ಜಾರಿ ಯಾವ ರೀತಿ ಆಗುತ್ತೆ ಅನ್ನೋದು ಆಗ ಗೊತ್ತಾಗುತ್ತೆ ಅನ್ನೋದು. ಈ ಕಾರಣಕ್ಕಾಗಿ ಕೂಡ ಇದು ಬಹಳ ಮುಖ್ಯ ಆಗುತ್ತೆ. ಇನ್ನು ಸಾಕ್ಷ್ಯವನ್ನು ಕಾಪಿ ಮಾಡಿ, ಈಗ ಒರಿಜಿನಲ್ ಡಾಕ್ಯುಮೆಂಟ್ ಏನಿರುತ್ತೆ ಅದರ ಕಾಪಿಡ್ ಕಂಟೆಂಟ್ನ ಕೂಡ ಇದು ಮಾನ್ಯ ಮಾಡುತ್ತೆ. ಸೆಕೆಂಡರಿ ಎವಿಡೆನ್ಸ್ ಅಲ್ಲಿ ಈ ಕಾಯ್ದೆ ಮಾನ್ಯ ಮಾಡ್ತಾ ಇದೆ. ಎಲೆಕ್ಟ್ರಾನಿಕ್ ರೂಪದಲ್ಲಿ ನೀವು ಯಾವುದೇ ಕಾಪಿನ, ಒಂದು ಡಾಕ್ಯುಮೆಂಟ್ನ, ವಿಡಿಯೋನ, ಆಡಿಯೋನ ಕಾಪಿ ಮಾಡಿಕೊಟ್ರೆ ಅದಕ್ಕೆ ಪ್ರಮಾಣೀಕರಣ ಮಾಡಲೇಬೇಕು ಅಂತ ಏನು ಅನಿವಾರ್ಯ ಅಲ್ಲ ಅನ್ನೋದನ್ನು ಇದು ಹೇಳ್ತಾ ಇದೆ ಅನ್ನೋದು. ಈ ಕಾರಣಕ್ಕಾಗಿ ಕೂಡ ಈ ಒಂದು ಕಾಯ್ದೆ ಭಾರತೀಯ ಸಾಕ್ಷ್ಯ ಸಂಹಿತೆ ಬಹಳ ಪ್ರಮುಖ. ಜಗದೀಶ್,
ಸಾಮಾನ್ಯವಾಗಿ ಕಾನೂನುಗಳನ್ನು ಬದಲಾವಣೆ ಮಾಡೋದಾದರೆ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತಾರೆ. ಆದರೆ ಈಗ ಭಾರತ ಸರ್ಕಾರ ಹೊಸ ಕಾಯ್ದೆಯನ್ನೇ ಜಾರಿಗೆ ತಂದಿದೆ. ಬರೀ ತಿದ್ದುಪಡಿ ಮಾಡುವ ಬದಲು ಹೊಸ ಸಂಹಿತೆಯನ್ನು ಜಾರಿಗೆ ತರುವ ಅಗತ್ಯ ಏನಿತ್ತು?
ಬರೀ ಅಗತ್ಯ ಅಲ್ಲ, ಅನಿವಾರ್ಯ ಇತ್ತು. ಅನಿವಾರ್ಯ ಇತ್ತು. ಈ ರೀತಿಯಾಗಿ ಹೊಸ ಕಾಯ್ದೆಯನ್ನೇ ತರಬೇಕಾದ ಅನಿವಾರ್ಯತೆ ಇತ್ತು. ಏನು ಅನಿವಾರ್ಯತೆ ಅಂತ ಹೇಳ್ತೀನಿ ನೋಡಿ. ನಾ ಹೇಳಿದೆ ನಿಮಗೆ, ಈ ಭಾರತೀಯ ಸಾಕ್ಷ್ಯ ಸಂಹಿತೆ ಏನಿದೆ 18ನೇ ಶತಮಾನದಿದ್ದು, ಬ್ರಿಟಿಷ್ ಕಾಲದಲ್ಲಿ ಆಗಿದ್ದು ಅಂತ ಹೇಳಿದೆ. ಆಗ ಯಾರಿಗೆ ಕಲ್ಪನೆ ಇತ್ತು ಇಷ್ಟು ಡಿಜಿಟಲೀಕರಣ ಆಗುತ್ತೆ, ಇಂಥ ಇಂಟರ್ನೆಟ್ನ ಕ್ರಾಂತಿ ಆಗುತ್ತೆ? ನೋಡಿ, ನಾವು ಯಾವುದೇ ಒಂದಾಗಲಿ, ಯಾವುದೇ ಡೆವಲಪ್ಮೆಂಟ್, ಯಾವುದೇ ಪ್ರಗತಿ ಯಾವಾಗ ಆಗುತ್ತೆ, ಆ ಪ್ರಗತಿಯ ದುರುಪಯೋಗ ಪಡಿಸಿಕೊಳ್ಳುವವರ ಸಂಖ್ಯೆಯೂ ಅದೇ ರೀತಿ ಏರಿಕೆ ಆಗ್ತಾ ಇರುತ್ತೆ. ನಿಮಗೆ ಗೊತ್ತಿರಲಿ. ಈಗ ಯಾವಾಗ ಡಿಜಿಟಲೀಕರಣ ಆಯಿತು, ಇಂಟರ್ನೆಟ್ನ ಕ್ರಾಂತಿ ಆಯಿತು, ಅವುಗಳಲ್ಲಿರುವಂಥ ಲೂಪ್ ಹೋಲ್ನ ಬಳಸಿಕೊಂಡು ಆ ಡಿಜಿಟಲ್ ರೂಪದಲ್ಲೇ ಕ್ರೈಮ್ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಸೈಬರ್ ಕ್ರೈಮ್ ಯಾಕೆ ಹೆಚ್ಚಾಗ್ತಾ ಇದೆ? ಸೊ ಆ ಕಾರಣಕ್ಕಾಗಿ ನೋಡಿ, ಅವುಗಳನ್ನ ಆ ಸೈಬರ್ ಕ್ರೈಮ್ನ ಜಾಲವನ್ನು ಒಳಹಕ್ಕಿ ಬಗೆದು ತೆಗೆದು ಅವ್ರನ್ನ ಹಿಡಿಬೇಕು ಅಂದರೆ ಕಾನೂನಿನ ಶಕ್ತಿ ಬೇಕು. ಆ ಕಾನೂನಿನ ಶಕ್ತಿಯನ್ನು ಈ ಕಾಯ್ದೆ ಕೊಡ್ತಾ ಇದೆ. ಆ ಕಾರಣಕ್ಕಾಗಿ ಈ ಕಾಯ್ದೆ ಅನಿವಾರ್ಯ ಅಂತ ಹೇಳಿದೆ ನಾನು. ನೋಡಿ ಏನಾಗುತ್ತೆ, ಈಗ ಏನಿತ್ತು ಎವಿಡೆನ್ಸ್ ಆ್ಯಕ್ಟ್ ಇತ್ತು, ಅದರಲ್ಲಿ ಈಗ ಅವಾಗ ಕಲ್ಪನೆ ಮಾಡಿದ್ರ ಆನ್ಲೈನಲ್ಲೂ ಒಬ್ಬ ಸಾಕ್ಷಿ ಹೇಳ್ಬೋದು ಅನ್ನೋದನ್ನ ಯಾರು ಕಲ್ಪನೆ ಮಾಡಿದ್ರಾ? ಪೆನ್ ಡ್ರೈವಲ್ಲಿ ಕೊಡ್ಬೋದು ಸಾಕ್ಷಿಯನ್ನ ಅಂತಲೇ ಯಾರು ಕಲ್ಪನೆ ಮಾಡಿದ್ರಾ?
ಯಾವುದೋ ಹಾರ್ಡ್ ಡಿಸ್ಕಲ್ಲಿ ಇರುತ್ತೆ ಡೇಟಾ, ಅದನ್ನು ಸಂಗ್ರಹ ಮಾಡಿ ಇಟ್ಕೊಂಡಿರುತ್ತೆ. ಆ ಡೇಟಾವನ್ನು ರಿಕವರಿ ಮಾಡೋದು ಬಹಳ ದೊಡ್ಡ ಪ್ರೊಸೀಜರ್ ಅದು. ಆ ಡೇಟಾ ರಿಕವರಿ ಮಾಡಿ ಅದನ್ನು ಸಾಕ್ಷ್ಯವಾಗಿ ಪರಿಗಣಿಸಬಹುದು. ಎಲ್ಲೋ ಕ್ಲೌಡಲ್ಲಿ ಕೂತ್ಕೊಂಡಿರುತ್ತೆ, ಆ ಕ್ಲೌಡ್ನ ಬ್ರೇಕ್ ಮಾಡಿ ಎಂಟರ್ ಆಗಿ ಆ ಡೇಟಾ ತೆಗೆದು ಸಾಕ್ಷ್ಯವಾಗಿ ಕೊಡಬಹುದು. ಯಾರಿಗೆ ಕಲ್ಪನೆ ಇತ್ತು ಅದನ್ನು ಈಗ ಇದು ಸಾಧ್ಯ ಮಾಡ್ತಾ ಇದೆ. ಈ ಭಾರತೀಯ ಸಾಕ್ಷ್ಯ ಸಂಹಿತೆ ಅದನ್ನು ಸಾಧ್ಯ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಈ ಕಾಯ್ದೆ ಅನಿವಾರ್ಯ ಇತ್ತು ಅಂತ ನಾನು ಹೇಳಿದೆ. ನೋಡಿ, ಯಾವಾಗ ನಾವು ಆಧುನಿಕ ಯುಗದಲ್ಲಿದ್ದೀವಿ, ಈ ಆಧುನಿಕ ಯುಗದ ಅಗತ್ಯಕ್ಕೆ ತಕ್ಕ ಹಾಗೆ ಕಾನೂನುಗಳಿರಬೇಕು. ಈಗ ಕ್ರಿಮಿನಲ್ಸ್ ಎಲ್ಲದರಲ್ಲೂ ಅಡ್ವಾನ್ಸ್ ಆಗ್ತಾ ಹೋಗ್ತಾ ಇದ್ದಾರೆ. ನಮ್ಮ ಕಾನೂನು ಮಾತ್ರ 18ನೇ ಶತಮಾನದ ಇರುತ್ತಾ? ನಾವು ನಮ್ಮ ಕಾನೂನುಗಳು ಅಡ್ವಾನ್ಸ್ ಆಗಬೇಕಲ್ಲ. ಆ ಕಾರಣಕ್ಕಾಗಿ ಇದು ಅನಿವಾರ್ಯ, ಬರೀ ಅಗತ್ಯ ಅಲ್ಲ, ಅನಿವಾರ್ಯ ಆ ಕಾರಣಕ್ಕಾಗಿ. ಸೊ ಆ ಹಿನ್ನೆಲೆಯಲ್ಲಿ ನಾವು ಇದನ್ನು ನೋಡಬೇಕಾಗುತ್ತೆ. ಸೊ ಈ ಎಲ್ಲ ಬದಲಾವಣೆಗಳನ್ನ ಮಾಡುವ ಹಿಂದಿನ ಉದ್ದೇಶ ಯಾವ ಟೆಕ್ನಾಲಜಿಯ ಕ್ರಾಂತಿಯಾಗಿದೆ, ಆ ಟೆಕ್ನಾಲಜಿಯನ್ನು ನಮ್ಮ ತನಿಖಾಧಿಕಾರಿಗಳು, ಕಾರ್ಯಾಂಗ ಹಾಗೂ ನ್ಯಾಯಾಂಗ ಸಶಕ್ತವಾಗಿ ಬಳಸ್ಕೋಬೇಕು. ಅದರ ಜೊತೆಗೆ ಯಾರು ಈ ಇಂಟರ್ನೆಟ್ನ ಕ್ರಾಂತಿಯನ್ನು, ಡಿಜಿಟಲ್ ಯುಗದ ಎಲ್ಲ ಸಾಧ್ಯತೆಗಳನ್ನ ಬಳಸ್ಕೊಂಡು ಕ್ರೈಮ್ ಮಾಡ್ತಾ ಇದ್ದಾರೆ, ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು ಅನ್ನುವ ನಾಣ್ಣುಡಿಯ ಹಾಗೆ ಅವರ ವಿರುದ್ಧವೂ ಕೂಡ ಈ ಡಿಜಿಟಲ್, ಈ ಇಂಟರ್ನೆಟ್ ಕ್ರಾಂತಿ, ಇದರಲ್ಲಿರುವಂಥ ಸಾಧ್ಯತೆಗಳನ್ನ ಬಳಸಿಕೊಂಡೇ ಅವ್ರನ್ನ ಮಟ್ಟ ಹಾಕಬೇಕು. ಆ ಕಾರಣಕ್ಕಾಗಿ ಈ ಎಲ್ಲ ಬದಲಾವಣೆಗಳೊಂದಿಗೆ ಹೊಸ ಕಾಯ್ದೆಯನ್ನೇ, ಭಾರತೀಯ ಸಾಕ್ಷ್ಯ ಸಂಹಿತೆಯನ್ನು ಜಾರಿಗೆ ತಂದಿರುವಂಥದ್ದು. ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ಇದು ಭಾರತದ ಕಾನೂನು ವ್ಯವಸ್ಥೆಯಲ್ಲಿ, ನ್ಯಾಯಿಕ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಬದಲಾವಣೆಯನ್ನು ತರುವಂಥದ್ದಿದೆ. ಹಾಗೂ ಯಾರು ನಿಜಕ್ಕೂ ವಿಕ್ಟಿಮ್ಸ್ ಇದ್ದಾರೆ, ಅವರಿಗೆ ಒಂದು ರಿಲೀಫನ್ನು ಕೊಡುತ್ತೆ ಅಂತಲೇ ನಾವು ನಂಬೋದು. ನೋಡಿ, ಯಾವುದೇ ಒಂದು ಕಾನೂನಿನ ಮೂಲ ಉದ್ದೇಶ ಏನಿರುತ್ತೆ, ಆರೋಪಿಗೆ ಮೊದಲು ಬೇಸಿಕಲಿ ನ್ಯಾಯಸಮ್ಮತ ವಿಚಾರಣೆಯನ್ನು ಎದುರಿಸಲಿಕ್ಕೆ ಅವಕಾಶ ಸಿಗಬೇಕು, ಹಾಗೆ ಅಂತಿಮವಾಗಿ ವಿಕ್ಟಿಮ್ಗೆ ನ್ಯಾಯ ಸಿಗಬೇಕು. ಆ ಉದ್ದೇಶವನ್ನು ಈ ಕಾನೂನು, ಈ ಕಾಯ್ದೆ, ಈ ಬದಲಾವಣೆಗಳು, ಈ ಕ್ರಾಂತಿಕಾರಕ ಕಾಯ್ದೆಗಳು ಖಂಡಿತವಾಗಿಯೂ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತರ್ತವೆ ಅನ್ನುವಂಥದ್ದು ಸಹಜವಾದ ಆಶಾವಾದ. ಜಗದೀಶ್.
ಅತ್ಯಾಧುನಿಕ ಕಾಲಘಟ್ಟದ ಅತ್ಯಾಧುನಿಕ ತಂತ್ರಜ್ಞಾನಗಳು ಕ್ರಿಮಿನಲ್ಗಳಿಗೆ ಅಪರಾಧ ಎಸಗಲು ಸಹ ಅಸ್ತ್ರಗಳಾಗಿವೆ. ಅಂತಹ ಕ್ರಿಮಿನಲ್ಗಳ ಹೆಡೆಮುರಿ ಕಟ್ಟಲು ಅತ್ಯಾಧುನಿಕ ತಂತ್ರಜ್ಞಾನಗಳ ಬಳಸಿಕೊಳ್ಳಲು ಅವಕಾಶ ನೀಡುವ ಭಾರತೀಯ ಸಾಕ್ಷ್ಯ ಸಂಹಿತೆ ವರ್ತಮಾನದ ಸ್ಥಿತಿಯಲ್ಲಿ ಅಗತ್ಯವಷ್ಟೇ ಅಲ್ಲ, ಅನಿವಾರ್ಯವೂ ಹೌದು. ವೀರೇಂದ್ರ ಉಪ್ಪುಂದವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ straightforward. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.